ನೋಡ್ರಲ್ಲಿ ಏನ್ ಮಾಡಾತಾಳ ಭಾಗ್ಯ. ಇವತ್ತ ಗೋಬಿ ಮಂಚೂರಿ ಪಾರ್ಟಿ ಮಾಡಾತಾಳ ಭಾಗ್ಯ. ನಿಜವಾಗ್ಲೂ ಮನ್ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ಬೇಕಂತಾನೆ ಅನ್ಕೊಂಡಿದ್ದೆ, ಆದ್ರೆ ಮಾಡಿಲ್ಲ. ನೋಡ್ರಿ ಇವ್ರು ಮನಿ ವರ್ಷ ಕೆಲ್ಸ ಸುಮ್ಕುಂದ್ರ ಬಗ್ಗೆ ಕಾಲಿಗೆ ಏನಾರ ಆಯ್ತಂದ್ರ ಸಾಕು, ಹುಡುಗಟಿಗೆ ಜಾಸ್ತಿ ಆಗ್ಬಾರ್ದು. ನೀನ್ ಅನ್ಕಂಡು ಹಚ್ಚು ತಂದು.
Friends, welcome to my mummy YouTube channel. ನೋಡೋಣ ಬನ್ನಿ ಏನು ಮಾಡ್ತಾವ್ರೆ.
ನಾನೊಂದು ಬಿಟ್ಟು ಐಸ್ ಕ್ರೀಮ್ ತಿಂದಿರಿ
ವಾವ್, ಪೂರಿ
ಪೂರಿ.
ಮಮ್ಮಿ, ನಾನೊಂದು ಬಿಟ್ಟು ಐಸ್ ಕ್ರೀಮ್ ತಿಂದಿರಿ
ಹ್ಮ್
ಹ್ಮ್
ಭಾಗ್ಯ ಬಿಟ್ಟು ಐಸ್ ಕ್ರೀಮ್ ತಿಂದಿನಿ ಅಂತ ಭಾಗ್ಯ ಬಂದಾಳ್ರಿ ಇಲ್ಲಿ ಜಗಳಕ್ಕೆ.
ತಿಂದಿರಿ
ಹ್ಮ್ ತಿಂದೀನಿ.
ನಂಗೆ ಸಡ್ ಕೊಡಿಸು.
ಹ್ಞೂ ಕೊಡಿಸ್ತೀವಿ ನೋಡ್ರಿ. ಗೋಧಿ ಹಿಟ್ಟಿನ ಪೂರಿ ಮಾಡಾತೀನಿ. ಮೈದಾ ಹಿಟ್ಟು ಬ್ಯಾಡ ಅನಿಸ್ತು, ಆರೋಗ್ಯಕ್ಕೆ ಒಳ್ಳೇದಲ್ಲ ಮೈದಾ ಹಿಟ್ಟು, ಹಾಗಾಗಿ ಗೋಧಿ ಹಿಟ್ಟಿನ ಪೂರಿ.
ನಮ್ಮ ಮನ್ಯಾಗ ನೋಡ್ರಿ, ಸೋಕೇಶ್ ಮೇಲೆ ಇಡೋದೆಲ್ಲ ಗ್ಯಾಸ್ ಕಟ್ಟಿ ಮೇಲೆ ತಂದಿರ್ತಾರೆ.
ಅದು ಚಂದ ಅಲ್ರಿ? ಏಯ್ ಇಡೋ ಚಂದ ಅಲ್ರಿ, ವಿಡಿಯೋ ಮಾಡ ಚಂದ ಕಾಣ್ತೈತಿ. ಅದಕ್ಕೆ ಒಂಥರ ನನಗೂ ಖುಷಿ ಅನಿಸ್ತೈತಿ ಅಡ್ಗೆ ಮಾಡಾಕ. ಒಂಥರ ಏನೋ ಗೊತ್ತಿಲ್ಲ, ಅವೆರಡು ಅಲ್ಲಿ ಇದ್ಬಿಟ್ರೆ ನನಗೆ ಒಂಥರ ಖುಷಿ.
ಸಡನ್ ಈಗ ಏನಾಗ್ಬೇಕಂದ್ರೆ ಅದಕ್ಕೆ ಹೊಗೆ ಇದಾಯ್ತಂದ್ರೆ ಏನು ಮಾಡ್ತೀರಿ ನೀವು?
ಅಡ್ಗೆ ಏನೂ ಆಗಲ್ಲ, ಅದಕ್ಕೆ ಅಷ್ಟು ದೂರ ಇಟ್ಟಿರೋದು ಗ್ಯಾಸ್ ಬಿಟ್ಟು.
ಹ್ಞೂ
ತಡೀಲಿ
ತೂ ತೊಡಿಬೇಡ, ಸುಮ್ಮನೆ ಇರು.
ಚಂದ ಕಾಣಿಸ್ತದೆ ಸುಂದ್ರ ಬಗ್ಗೆ. ಏನೇನು ಮಾಡ್ರತ್ತ ನೋಡೋಣ ಬರ್ರಿ. ನೋಡ್ರಿ,
ತನ್ನ ದಿನ ದಿನ ದಿನ
ಪುಳಿಯೋಗರೆ ಮಾಡ್ಯಾರ್ರಿ ಇಲ್ಲಿ.
ನಿಂಗೆ ತೋರ್ಸಕ್ ಬರಲ್ಲ, ನಂಗೆ ತೋರ್ಸ್ಬೇಕು ಇದು. ನೋಡ್ರಿ ಇಲ್ಲಿ ಪುಳಿಯೋಗರೆ ಉದುರು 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 ಪುಳಿಯೋಗರೆ ಆಗೈತ್ರಿ.
ಪುಳಿಯೋಗರೆ ಹೆಂಗಾಗೈತೆ?
ನೋಡ್ರಿ ಇಲ್ಲಿ ಮಸ್ತ್ ಮಾಡ್ಯಾರ ಪುಳಿಯೋಗರೆ, ಎಷ್ಟು ಚಂದ ಕಾಣಿಸತ್ತದ ನಿಮಗೆ. ನೀವು ಮಾಡ್ಕೊಂತೀನ್ರಿ, ಚಂದ ಇರ್ತದ ಟೇಸ್ಟ.
ಆಯ್
ಮತ್ತು ಇಲ್ಲಿ ಸಮ್ ಇದು ಮಾಡ್ಯಾರ್ರಿ.
ಏ
ಇವತ್ತೇನು ಸ್ಪೆಷಲ್ ಐತಿ ನೋಡೋಣ ಬರ್ರಿ. ಇಲ್ಲಿ ಇಲ್ಲಿ ಪುಳಿಯೋಗರೆ ಐತಿ, ಮತ್ತು ಹಾಗೂ ಇದು ಚಟ್ನಿ, ಚಟ್ನಿ ಏನು ಸಾಂಬಾರ್ ಇದು
ಚಟ್ನಿ, ಅದು ಪುಟಾಣಿ ಚಟ್ನಿ.
ಚಟ್ನಿ ರೀ. ಅದು ಸಾಂಬಾರ್ ಥರ ಕಾಣ್ತದ್ರಿ. ನೀವು ಒಂದ್ಸಲ ಟ್ರೈ ಮಾಡ್ರಿ.
ಸಾಂಬಾರ್ ಅಂದ್ರೆ ಪುಟಾಣಿ ಚಟ್ನಿ ಹಂಗೆ ಇರ್ತದ
ಚಟ್ನಿ ರೀ, ಅದು ಸಾಂಬಾರ್ ಥರ ತಿಳಿ ಬರ್ತದ್ರಿ. ತಿನ್ನಕ್ಕೆ ಮಾತ್ರ ಟೇಸ್ಟ್ ರೀ.
ಅದು.
ನೀವು ಪೂರಿಗೆ ಮತ್ತು ಇನ್ನು ಯಾವ್ದ್ಯಾವ್ದಕ್ಕೆ ಮಾಡ್ತಾರೆ ಇದನ್ನ ಚಟ್ನಿ?
ಪೂರಿ ಚಟ್ನಿ ಅದು ಸ್ಪೆಷಲ್. ಪೂರಿಗೆ ಜಾಸ್ತಿ ತಿನ್ನೋದು ಅದು.
ಸಾಗುತ್ತದ ಅದೊಂಥರ.
ಹ್ಞೂ ರೀ, ಇವು ನೀವು ಸಾಗು ತಿಂತೀರಲ್ರಿ ಹಂಗೆ ರೀ. ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಇದೆ ರೀ ಸಾಗು.
ಇದೆ ತುಂಬಾ ಅಂದ್ರೆ ತುಂಬಾ ರುಚಿಯಾಗಿರ್ತದ ಪೂರಿ ಸಂಗಟ.
ಪೂರ್ತಿ ಟೇಸ್ಟ್ ಮಸ್ತ್ ಕೊಡ್ತದೆ ರೀ. ಪುಟಾಣಿದ್ರಿ ಇದು. ಕರಿಬೇವು, ಮೆಣಸಿನ್ಕಾಯಿ, ಜೀರಿಗೆ, ಈರುಳ್ಳಿ ಎಲ್ಲ ಹಾಕ್ಯಾರ್ರಿ.
ಈರುಳ್ಳಿ ಒಗ್ಗರಣೆ ಮಾಡ್ಬೇಕು.
ರೆಸಿಪಿ ಹಾಕ್ತಾರೆ ನೋಡ್ರಿ ಒಂದ್ಸಲಿ, ನೋಡಿ ನೀವು ಮಾಡ್ರಿ. ಹಾಗೆ ಮಧ್ಯಾಹ್ನ ಊಟಕ್ಕೂ ಈಗ ಅರ್ಧ ರೆಡಿ ಮಾಡ್ಯಾರ್ರಿ. ಇಲ್ಲಿ ಸಾಂಬಾರ, ಅನ್ನ ಎಲ್ಲ ರೆಡಿ ಮಾಡತ್ತಾರ್ರಿ. ತಿರುಗಿ ಆಗ್ಯದ್ರಿ ಅನ್ನ ಸಾರ. ಮಧ್ಯಾಹ್ನ ಊಟದ ರೆಡಿ ಐತ್ರಿ. ಇಲ್ಲಿ ಪೂರಿ ಈಗ ಒಂದು ನಾಲ್ಕು ಆಗ್ಯಾವ್ರಿ. ಹೊಟ್ಟೆ ತುಂಬಿಸ್ಕೊಂಬರ್ತೀನಿ ಅಂತ ನಾ ಕೂತ.
ಹ್ಞೂ ಮಾಡಿ.
ನೋಡ್ರಿ ಇಲ್ಲಿ ಪುಳಿಯೋಗರೆನೂ ರೆಡಿ ಮಾಡ್ಯಾರ, ಮತ್ತೆ ಈ ಕಡೆ ಪೂರಿನೂ ರೆಡಿ ಮಾಡ್ಯಾರ. ಇವೆರಡರಾಗ ಯಾರಿಗೆ ಯಾವುದು ಯಾರ್ಯಾರಿಗಂತ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ಕಮೆಂಟ್ ಮಾಡಿ ತಿಳಿಸ್ರಿ.
ಏನದು ಪ್ಲೀಸ್. ಬರ್ರಿ ನಾಷ್ಟ ಮಾಡೋಣಂತ. ಎಲ್ಲ ರೆಡಿ ಆಯಿತು, ಪೂರಿನೂ ಆಯಿತು, ಎಲ್ಲ ಆಯಿತು. ಪುಳಿಯೋಗರೆ ಖಾಲಿನೇ ಮಾಡಿದ್ಲು ಭಾಗ್ಯ. ಚಂದ ಆಯ್ತಾ? ಸೂಪರ್ ಆಗೈತಾ
ಅವನು ತಿನ್ನೋದು.
ನಿಂದು ಪೂರಿ ಚಟ್ನಿ?
ನಂದು ಮಸ್ತ್ ಆಗೈತಿ
ನೋಡ್ರಿ, ಇರೋದೇ ಇಬ್ಬರು, ಇವ್ರಿಬ್ರಿಗೆ ಎರಡು ಥರ ಮಾಡಬೇಕು. ಒಬ್ರಿಗೆ ಪೂರಿ ಮಾಡಬೇಕು, ಇನ್ನೊಬ್ರಿಗೆ ಪುಳಿಯೋಗರೆ ಮಾಡಬೇಕು. ಇನ್ನೊಂದಿಬ್ರು ಇದ್ದು ಬಿಟ್ರಂದ್ರೆ ನಾಲ್ಕು ಥರ ಒಂದೇ ದಿವಸ ಮಾಡಿ ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡಿ ಹಾಕ್ಬೇಕು?
ಅದೇ.
ಹಾಂ, ಅಲ್ಲ, ನಾಲ್ಕು ಜನಕ್ಕೆ ನಾಲ್ಕು ಥರ ವೆರೈಟಿ ಅಂದ್ಬಿಟ್ರೆ ನಾವು ಎಲ್ಲಿಗೆ ಹೋಗ್ಬೇಕು ಹೇಳ್ರಿ. ಈಗ ಸಿದ್ಧಾರ್ಥಗ ಪೂರಿ ಮಾಡಿರೋದು, ಭಾಗ್ಯನಿಗೆ ಪುಳಿಯೋಗರೆ ಮಾಡಿರೋದು, ಎರಡು ಪೂದಲ್ಲೇ ಮಾಡಿರೋದು ಪುಳಿಯೋಗರೆ ಪೂರಿ. ಬರ್ರಿ ಎಲ್ಲರೂ ಪೂರಿ ತಿನ್ನೋಣಂತ.
ನಂದು ಪುಳಿಯೋಗರೆ ಫಸ್ಟ್ ಟೇಸ್ಟ್ ಮಾಡಿ.
ಟೇಸ್ಟ್ ಮಾಡ್ತೀನಿ ಮಾಡ್ತೀನಿ ನೋಡಿರಿ. ಸಖತ್ತಾಗಿ ಪೂರಿ, ಗೋಧಿ ಹಿಟ್ಟಿನ ಪೂರಿ ಸೂಪರಾಗಿದೆ. ಪುಳಿಯೋಗರೆ ಸೂಪರಾಗೈತಿ. ಪೂರಿ ಮತ್ತು ಚಟ್ನಿನ ಹೆಂಗಾಗೈತೆ ಅಂತ ಟೇಸ್ಟ್ ಮಾಡೋಣ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಚಟ್ನಿ
ಹುಣಸೂರು ಸಂತಿ ಮೂಲದಾಗ.
ಪೂರಿ ಚಟ್ನಿ ಸಖತ್ತಾಗೈತ್ರಿ, ಖಾಲಿನೇ ಆಗ್ಬಿಡ್ತದೆ ತಾಟು. ಸೂಪರಾಗೈತಿ ಚಟ್ನಿ. ಪೂರಿ ಕೂಡ ಅಷ್ಟೇ ರುಚಿಯಾಗ್ಯಾವ. ಗೋಧಿ ಹಿಟ್ಟಿನ ಪೂರಿನೇ ಬೇರೆ, ಮೈದಾ ಹಿಟ್ಟಿನ ಪೂರಿನೇ ಬೇರೆ. ನೋಡ್ರಿ ಇವರು ಮನಿ ವರ್ಷ ಕೆಲಸ ನೋಡ್ರಿ. ನಮ್ಗೆ ಇವತ್ತು ನೀರು ತುಂಬ ಹಬ್ಬ ಅನ್ನೋದು ಗೊತ್ತೇ ಇಲ್ಲ, ನೆನಪಿಲ್ಲ. ಈಗ ನಮ್ಮ ಅಕ್ಕ ಫೋನ್ ಮಾಡಿ ಹೇಳೋಣ ಗೊತ್ತಾಗೈತಿ. ಈ ಸದ್ದ ನೋಡ್ರಿ ಮನಿ ಒರ್ಸು ಕೆಲಸ ನೋಡ್ರಿ ಅವ್ರದ್ದು. ನಾವು ಒರ್ಸಕತ್ತಿದ್ದೆ ಬೇಡ, ನನ್ಗೆ ತಲೆ ನುಸಾಕತ್ತ ಅಂತಂದೇನ್ರ. ಅದಕ್ಕೆ ನಿಮ್ಗೆ ತಲೆ ನುಸಾಕತ್ತದ, ನೀವು ಒರ್ಸ್ಬೇಡ್ರಿ, ಏನು ಮಾಡಬೇಡ, ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸುಮ್ಕುಂದ್ರ ಬಗ್ಗೆ ಕಾಲಿಗೆ ಏನಾರ ಆಯ್ತಂದ್ರ ಬರೇ ಇದೇ ನಡ್ದೋಣ ಮುಂಜಾನೆ ಹಿಡ್ದು ನೋಡ್ರಿ. ಇದು ಕೈಲಿ ಏನು ಆಗಲ್ ಕರೆ, ಸೊಟ್ಟ ಕಟ್ಟೆ ಇಲ್ಲದ ಮಾಡ್ತೈತಿ, ಚುಚ್ಚುತ್ತದ ಬಗ್ಗೆ ಅದು ನೋಡ್ರಿ ಹೆಂಗ ದಗದ ನೋಡ್ರಿ ಅವ್ರದ್ದು. ಇವತ್ತೇನು ಹಬ್ಬ ಮಾಡ್ದ ಬರೀ ಇದೇ ಮಾಡ್ದ ಹೇಳ್ರಿ ನನಗ. ಆರಿ ಅಂತೀರಿ ಇಳಿಸ್ಬಿಡು ಸುಮ್ಮ. ಏ ಸುಂಬಡ ಎಲ್ಲಾರು ಬಡ್ದಿತ್ತು ಕೆಬ್ಬಣ ಅದದು. ಸಾಕು, ಹುಡುಗಟಿಗೆ ಜಾಸ್ತಿ ಆಗ್ಬಾರ್ದು. ನೀನ್ ಅನ್ಕಂಡು ಚುಚ್ಚು ತಂದು ಅವ್ ಒರೆಸ್ತಾರ, ನೀವು ಹೋಗಿ ಜಾಕ ತಲೆ ಮೇಲೆ ನೀರು ಹಾಕೊಂಬ, ಬರೀ ನೀರು ಹಾಕೊಂಬ, ತಲೆ ಬ್ಯಾನಿ ಕಮ್ಮ ಆತ ಬಿಸಿನೀರು ಹಾಕಿದ್ರ.
ನಾನು ತಲೆ ಹಾ ನಾ ಜಾಕ ಮಾಡಲ್ಲ.
ಸೀರಾ ಕಂಡಪಟ್ಟೆ ಸೀರಾಗಿದ್ರಿ ತಲೆ ತುಂಬ ಎಲ್ಲ ಕ್ಲೀನಾಗಿ ತೆಗ್ದಿನಿ, ಎಳ್ದು ಎಳ್ದು ತಲೆ ಬ್ಯಾನೆ ಆಗ್ಬಿಟ್ಟದತ್ತ. ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕಿದ್ರೆ ಹಗುರ ಆತು. ಹೂ ಇಷ್ಟೊತ್ತು ಮನೆಯೆಲ್ಲ ಒರೆಸ್ಕೊಂಡು ರಂಗೋಲಿ ಎಲ್ಲ ಹಾಕ್ಕೊಂಡು ಭಾಗ್ಯ ಈಗ ಸದ್ದ ಪೂಜೆ ಮಾಡಾತ ನೋಡ್ರಿ.
ಟಿವಿ ಸೌಂಡ್ ಕಮ್ಮಿ ಮಾಡೋಣ.
ಸಾಯಂಕಾಲದ ಮೇಲೆ ದೀಪ ಹಚ್ಚಿಟ್ಟಾಳ, ತೆಳಗನದ ಕಳ್ಸೋದು ಒಂದು ತೆಮ್ಗೆ ಒಂದು ಬಿಂದಿಗೆ ತುಂಬಿಟ್ಟಾಳ. ನನಗೆ ಗೊತ್ತಿದ್ದಷ್ಟು, ನನಗೆ ನೆನಪಿದ್ದಷ್ಟು ನಾನು ಮಾಡಿದ್ದೀನಿ. ಮತ್ತು ಬೇರೆ ಏನಾದರೂ ಮಾಡ್ಬೇಕೇನು ಗೊತ್ತಿಲ್ಲ. ಕೆಳಗಡೆ ನೀರು ತುಂಬ ಬಂದ್ರೆ ನಾನು ಸಣ್ಣಕ್ಕಿದ್ದಾಗ ಮಾಡಿದ ನೆನಪು, ಇತ್ತೀಚಿಗೆ ಬರ್ತಾ ಮಾಡಿದೆ ಮಾಡಿರೋದು ಅಷ್ಟೊಂದು ನೆನಪಿಲ್ಲ. ರಂಗೋಲಿ ಸಿಂಪಲಾಗಿ ರಂಗೋಲಿ ಹಾಕಿ ಬಾಗಿಲು ಮುಂದೂ ದೀಪ ಹಚ್ಚಿ ಇಡಾಕತ್ತಾಳ. ಹಾಗೆ ಮತ್ತು ಒಳಗಡೆನೂ ದೀಪ ಹಚ್ಚಿ ದೇವ್ರ ಪೂಜೆನ ಮಾಡ್ಕೊಂಡಿದ್ದಾಳ್ರಿ. ಮುಂಜಾನೆ ಮಾಡಬೇಕೇನೋ, ಅದು ಮುಂಜಾನೆ ನನಗೆ ನೆನಪಿಲ್ಲ. ಅದು ಒಂದು ಸ್ವಲ್ಪ ಬೇರೆ ಪ್ರಾಬ್ಲಮ್ ನನಗೆ, ಹಾಗಾಗಿ ಅದನ್ನು ಮಾಡೋಕ್ಕಾಗಲಿಲ್ಲ. ಈಗ ಸಾಯಂಕಾಲ ಭಾಗ್ಯನ ಕಡೆ ಮಾಡ್ಸಕತ್ತೀನಿ. ನನಗೂ ಸ್ವಲ್ಪ ಹುಷಾರಿಲ್ದಂಗೆ ಆಯಿತು. ಹಾಗೆ ಕೂತಿ ನಾನೇ ಭಾಗ್ಯನ್ಗೆ ಹೇಳಿದೆ, ಆಕಿಗೂ ಸ್ವಲ್ಪ ನೆನಪೈತಿ ಹೋದ ವರ್ಷ ಮಾಡಿರೋದೆಲ್ಲ. ಹಾಗಾಗಿ ಅರ್ಧಂಬರ್ಧ ಆಕಿನೇ ತಿಳ್ಕೊಂಡು ಮಾಡಿದ್ಲು. ಓಕೆ, ಇವತ್ತಿನ ವಿಡಿಯೋ ಹಿಂಗಿದೆ ಅಂತ ನಿಮಗೂ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಇನ್ನು ಮುಂದೆ ವಿಡಿಯೋ ಐತಿ, ನೀವು ಪೂರ್ತಿಯಾಗಿ ನೋಡಿ ಏನು ಪಾರ್ಟಿ ಮಾಡ್ತಾ ಇದ್ದೀವಿ ಅಂತ ನಾವು.
ಎಮ್ಮೆ.
ನೋಡ್ರಲ್ಲಿ ಏನು ಮಾಡಾತಾಳ ಭಾಗ್ಯ.
ಎಮ್ಮೆ ತಿನ್ನಕ್ಕೆ ಯಾಕೆ ತಗೋತಾರ್ರಿ ಗೋಬಿ?
ಯಾಕಿದು? ಇದು ಗೋಬಿ. ಯಪ್ಪ, ಬೆಳ್ಳುಳ್ಳಿ ಏನೋ ನೋವು ತಾಕಿರೋ ಸಿದ್ಧಾರ್ಥ.
ಅ- ಅದೇ ಈಗಿನ ಬರೋ ಬೆಳ್ಳುಳ್ಳಿ ಈಗ ಬರೋದ್ ಹಂಗೆ ಅದ್ರಿ.
ಏ ತಿನ್ಬಾರ್ದು ಅಣ್ಣ, ನೀ ಬೆಳ್ಳುಳ್ಳಿ ಯಾಕ್ರೆ ತಿನ್ಬಾರ್ದು ನೀ.
ಇವತ್ತು ಗೋಬಿ ಮಂಚೂರಿ ಪಾರ್ಟಿ ಮಾಡಾತಾಳ ಭಾಗ್ಯ.
ಎದಕ್ಕ ಗೊತ್ತದ್ರಿ?
ನಿನ್ನೆ ಬಿಗ್ ಬಾಸ್ ಕರೆಕ್ಟಾಗಿ ನಡೆಸಿರೋದಕ್ಕೆ ಇವತ್ತು ನಮ್ಮ ಮನೆಯಲ್ಲಿ ಪಾರ್ಟಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಮನ್ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ಬೇಕಂತಾನೆ ಅನ್ಕೊಂಡಿದ್ದೆ, ಆದ್ರೆ ಮಾಡಿಲ್ಲ, ಟೈಮ್ ಸಿಕ್ಕಿಲ್ಲ ನನಗೆ. ಆದರೆ ನಿನ್ನೆ ಸ್ವಲ್ಪ ಮನ್ಸಿಗೆ ಸಮಾಧಾನ ಆಯಿತು. ಪಾರ್ಟಿ ಜೋರಾಗಿ ಮಾಡೋಷ್ಟು ಸಮಾಧಾನ ಆಗಿಲ್ಲ, ಸ್ವಲ್ಪ ಸಮಾಧಾನ ಆಗೈತಿ.
ಅದಕ್ಕೆ ಬರೀ ಗೋಬಿ ಮಂಚೂರಿ ಪಾರ್ಟಿ.
ಇನ್ನೂ ಜಾಸ್ತಿ ಉಗಿಬೇಕಾಗಿತ್ತು ಅಶ್ವಿನಿಗೆ, ಆದರೆ ಇನ್ನೂ ಕಮ್ಮಿ ಉಗ್ದವ್ರೆ. ಮುಖ ನೀಟಾಗಿ ಅದರಲ್ಲೇ ಕ್ಲೀನಾಗಿ ತೊಳ್ಕೊಬೇಕು, ಆ ರೀತಿ ಉಗಿಬೇಕಾಗಿತ್ತು. ಅದ್ರಲ್ಲಿ ಆ ರೀತಿ ಉಗ್ದಿಲ್ಲ, ಸ್ವಲ್ಪ ಸಮಾಧಾನ ಆಗಿದೆ ಅಷ್ಟೇ. ಇನ್ನು ಮುಂದಿನ ಶನಿವಾರ ಅಥವಾ ಇವತ್ತು ಏನಾದರೂ ಇನ್ನೊಂದು ಸ್ವಲ್ಪ ಉಗಿದ್ರೆ ನಾಳೆ ಇನ್ನೊಂದು ಪಾರ್ಟಿ ಮಾಡೋಣ ಅಂತ. ಅಯ್ಯ ಏನು ನಮ್ಮ
ತಗೊಳ್ಳಿ ಫ್ರೆಂಡ್ಸ್, ನೀವು ತಿನ್ನಿ, ಮಜಾ ಮಾಡಿ.
ಮಜಾ ಮಾಡಿ. ಪೂಜೆ ಎಲ್ಲ ಮುಗೀತು, ಇವಾಗ ಗೋಬಿ ತಿನ್ನಕ್ಕೆ ಕುಂತಾರೆ ಇಬ್ರು ಕೂಡಿ.
ಹ್ಮ್
ಓಕೆ, ಮತ್ತೆ ಏನೇನಾಗುತ್ತೆ ಅಂತ ನೋಡಬೇಕು. ನಮ್ಮ ಗ್ಯಾಸ್ ಕಟ್ಟಿ ನೋಡ್ರಿ ಈ ರೀತಿ ಆದ ಇವತ್ತ. ನನ್ಗೆ ತಲೆ ನುಸ್ಸಾಕತ್ತು, ವಾಮಿಂಟ್ ಆಲಾಕತ್ತಂದ್ರೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ.
ಚಂದ ಇಟ್ಟನ್ರಿ ನಾ ಏನು
ಈ ನೋಡ್ರಿ ಚಂದ ಇಟ್ಟಾಳ, ನಿಮ್ಗೆ ಕಾಣ್ಸಕತೈತಿ ಎಷ್ಟು ಚಂದ ಇಟ್ಟಾಳ.
ಮಮ್ಮಿ ಅಮ್ಮ
ಇರು ಸ್ವಲ್ಪ, ನನಗೇನೋ ಸುಸ್ತು ಭಾಳ ಆಗಕತ್ತೈತಿ, ವಾಮಿಂಟ್ ಬಂದಂಗಲ್ಲ ಮತ್ತೆ ತಲೆ ನುಸ್ಸಾಕತ್ತ, ವಾಮಿಂಟ್ ಆಗ್ತದೆ, ಪಿತ್ತಾಗಿ ಭಾಳ ಹೈರಾಣ ನಮ್ಮ ಜೀವ.
ಅಮ್ಮ ನಿಮ್ಗೆ ಒಂದು ಇಷ್ಟ.
ಇದೆಲ್ಲ ಯಾವಾಗ ಕ್ಲೀನ್ ಮಾಡ್ತೀವಿ ಭಾಗ್ಯ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇಷ್ಟ ಆದರೆ like, share, comment, channel subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.